ಅರಸ, ಚಿಕ್ಕಮ್ಮ, ದ್ವಿತೀಯ ವಿಭಕ್ತಿ ಪ್ರತ್ಯಯ. ದೊಡ್ಡವರ ದಾರಿ, ಮಂಗಳ ಗ್ರಹದಲ್ಲಿ, ಮನೆ. ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿ. ಸೂರ್ಯ ಈ ಪದಕ್ಕೆ ಕನಿಷ್ಠ ಎರಡು ಸಮಾನಾರ್ಥಕ ಪದ. ರವಿ ಮತ್ತು ನಗು ಈ ಪದದ ವಿರುದ್ಧಾರ್ಥಕ ಪದ. ಅಳು. ಚಂದಾಗಿ ಹೇಳ್ರಿ, ಅಲು ಅಲ್ಲ. ಮನೆಯನ್ನು, ದೇವಾಲಯ ಈ ಪದಗಳನ್ನು ಬಿಡಿಸಿ ಬರೆಯಿರಿ.
ಮನೆ ಪ್ಲಸ್ ಅನ್ನು, ದೇವ ಪ್ಲಸ್ ಆಲಯ.
ಮನೆ ಪ್ಲಸ್ ಅನ್ನು, ದೇವ ಪ್ಲಸ್ ಆಲಯ. ಪಕ್ಷಿ, ಮರ, ಗೆಳೆಯ ಈ ಪದಗಳ ಬಹುವಚನ ರೂಪ. ಮರ, ಪಕ್ಷಿ, ಮರ, ಗೆಳೆಯ, ಗೆಳೆಯ, ಗೆಳೆಯರು. ಪ್ರವಾಸ ಈ ಪದಕ್ಕೆ ಸ್ವಂತ ವಾಕ್ಯ ರಚಿಸಿ.
ನಾನು ನನ್ನ ಮನೆಯವರೊಂದಿಗೆ ಪ್ರವಾಸಕ್ಕೆ ಹೋಗಿದ್ದೇನೆ.
ಗುಡ್. ನಾನು ಹಣ್ಣು ಹಂಪಲು ತಿನ್ನುತ್ತೇನೆ ಈ ವಾಕ್ಯ ಪದದಲ್ಲಿರುವ ಜೋಡಿ ಪದ.
ಹಣ್ಣು ಹಂಪಲು.
ಹಣ್ಣು ಹಂಪಲು. ಚಿಕ್ಕಪ್ಪ, ಅತ್ತೆ, ಶಿಕ್ಷಕಿಯರು ಈ ಪದಗಳಿಗೆ ಅನ್ಯಲಿಂಗ. ಚಿಕ್ಕಪ್ಪ,
ಚಿಕ್ಕಮ್ಮ.
ಅತ್ತೆ, ಶಿಕ್ಷಕಿಯರು.
ಶಿಕ್ಷಕರು.
ಕಾಲಿಗೆ ಬುದ್ಧಿ ಹೇಳು ಈ ನುಡಿಗಟ್ಟಿನ ಅರ್ಥ?
ಓಡಿ ಹೋಗು.
ಇನ್ ಕ್ವಶನ್ ಆನ್ಸರ್ ಎಲ್ಲ ಬರ್ದಿರಿ? ಭೂಮಿಯ ಪೋಷಕ ಯಾರು?
ಸೂರ್ಯ.
ಬೇಸಿಗೆ ಪದ್ಯ ಬರೆದ ಲೇಖಕರು?
BR Lakshmi.
ತಾಯಿ ಮಗುವಿಗೆ ಏನನ್ನು ಕುಡಿಸುತ್ತಾಳೆ? ತಾಯಿ ಮಗುವಿಗೆ ಏನನ್ನು ಕಲಿಸುತ್ತಾಳೆ? Very good. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನ್ ಏನು ಮಾಡಿದರು?
ಬೂಟ್ ಪಾಲಿಶ್ ವೇಷ ಹಾಕುವವನ ವೇಷ ಹಾಕಿದ.
ರಾಜ್ಕುಮಾರ್ ಅವರ ಮೊದಲ ಹೆಸರೇನು?
ಮುತ್ತುರಾಜ.
ಮುತ್ತುರಾಜ್. ಅವರ ತಂದೆ ತಾಯಿ ಹೆಸರು?
ತಂದೆ.
ಹಾ, ಹೇಳು.
ಸಿದ್ದೋದನ ತಾಯಿ ಮಾಯಾದೇವಿ.
ಸಂದರ್ಭ ಸಹಿತ ವಿವರಿಸಿ. ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ ಬರ್ದಿರಾ ಎಲ್ರು?
ಆಂಟಿ. ತಾಯಿ ಲಕ್ಷ್ಮಣ.
ಯಾರ್ದು? ಡಾಕ್ಟರ್ ರಾಜ್ಕುಮಾರ್ ಅವ್ರ ಅಮ್ಮ ಅಪ್ಪ. ಪದ್ಯ ಪೂರ್ಣಗೊಳಿಸಿ ಬರೆದ್ರಾ? ಇನ್ನು ಕೆಳಗಿನ ಪದಗಳಲ್ಲಿರುವ ಗುಣಿತಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಬರ್ದಿರಾ?
ಆಂಟಿ.
ಬಿ.ಆರ್. ಲಕ್ಷ್ಮಣ್ ಅವರ ಕವಿ ಪರಿಚಯ ಬರ್ದಿರಾ? ಇನ್ನು 10 ಗಾದೆ ಮಾತುಗಳು ಬರ್ದಿ? Okay, good.
Aunty ಎಲ್ಲ.
ಎಲ್ಲ ಕನ್ನಡ ಔಟ ಫೌಟ.